ಅಮೋಘ ಸಿದ್ಧ ಮುತ್ಯಾನ ಮಠ ಮನಿ ಒಳಗ್ ಕೇಳುದು.
ಸಿದ್ಧಾಟಿಗೆ ಮಾತ.
ಅಮೋಘ ಸಿದ್ಧಂದು ಪದ್ಮಾವತಿದು ಲಗ್ನ ಆಯ್ತು. ಲಕ್ಷ ಕೊಟ್ಟು ಕೇಳ್ರಿ ಮಾತಾ.
ಹೌದು ಹೌದು.
ಅಮೋಘ ಸಿದ್ಧಂದು ಪದ್ಮಾವತಿದು ಲಗ್ನ ಆಯ್ತು.
ಹೌದು.
ಆ ಪದ್ಮಾವತಿದು ಅಮೋಘ ಸಿದ್ಧಂದು ಲಗ್ನ ಆಗುವತ್ತಿನಾಗ ಅಮೋಘ ಸಿದ್ಧನ ತಂಗಿ ಮಣೂರ್ ಎಲ್ಲ ಬಂದು ಕಾಸ ಹಿಡ್ದಾಳ ತಿಳ್ಕೊಂಡು ಶ್ರುತಿ ಸಾರ್ತ.
ಹೌದು. ಹೌದು.
ಶ್ರುತಿ ಸಾರ್ತದ.
ಹೌದು ಹೌದು.
ಆ ಶ್ರುತಿ ಸಾರುವಂತ ಹಿರೇಮಣ್ಣೂರು ಎಲ್ಲ ಒಂದು ವಿಷಯ ಏನಂತ ಕೇಳಿದ್ರ, ವರ್ಷಕ್ಕೊಮ್ಮೆ ಚಟ್ಟಿ ಜಾತ್ರೆ ಆಗ್ತದ ಎಲ್ಲಿ?
ಏನ್ರಿ?
ಅರಕೇರಿ ಗುಡ್ಡಕ್ಕ.
ಹೌದ್.
ಅಲ್ಲಿ ಈ 1700 ಸಿದ್ರು ಆ ಹೆಣ್ಮಕ್ಳು ದೇವ್ರುಗಳು ಎಲ್ಲಾರು ಹೊಕ್ಕಿಸಿದ್ರ ಅಮೋಘ ಸಿದ್ಧ ಮುತ್ಯಾಗ ಭೇಟಿ ಆತಾವ.
ಹೌದು, ಭೇಟಿ ಆಗ್ತದಪ್ಪ.
ಕರೆ ಹಿರೇಮಣ್ಣೂರು ಎಲ್ಲವೂ ಯಾಕೆ ಹೋಗಿ ಭೇಟಿ ಆಗಂಗಿಲ್ಲ?
ಹೌದಾ? ಹುಲಿ ಚಿನ್ನವನ ಮಾತ.
ಮತ್ತೆ ಇನ್ನೊಂದು ಮಾತ.
ಹೌದ್.
ತೊರವಿ ಲಕ್ಕಮ್ಮ ಅಲ್ಲಿ ಅದಾಳ. ತೊರವಿ ಲಕ್ಕಮ್ಮಗ ಅಮೋಘ ಸಿದ್ಧಿಗೆ ಸಂಬಂಧ ಬೇಕಾಗ್ಯದ ಇವತ್ತ. ಅಚ್ಚಿ ಕಡಿಯವ್ರಂಗ ಸುಳ್ಳೆ ಟೈಮ್ ವೇಸ್ಟ್ ಮಾಡಿ ನಾ ಗಿಡ್ಡದಿನಿ ಬುಡ್ಡದಿನಿ.
ಹೌದಾ?
ನಾ ಬುಡ್ಡಿದ್ದಲ್ಲೇ ಇನ್ನೊಬ್ರು ತೊಡಿ ಮೇಲೆ ಮೊಕ್ಕೊಂಬಂದಿನಿ. ಅದು ಹಿಂದ ಅದು ಕೂಸು ನಂಗಿತ್ತತ್ತ, ಅದು ಹೋಗಿ ತೊಡಿ ಮೇಲೆ ಬಿತ್ತತ್ತ.
ದಾಡಿ ಕೈ. ಹೌದು.
ಮತ್ತ ಬುಡ್ಡನವ್ರ ಕೆಲಸ ಹಿಂಗದ ಹೇಳ್ದವ್ ಮಾಸ್ತರ್.
ಹೌದಾ?
ಮತ್ತ ಜರ್ ಕರ್ತ ಮಾರಿ ತೆರೆದನ ಹೆಣ್ಮಗಳು ನೋಡಿದಳಂದ್ರ ಹೈಕೊಂಡ್ ಒದಿತಿದಳಕಿ.
ಸತ್ತ ನಾಯಿ ಹೊಡೆದಂಗ.
ಏನು ಇಲ್ಲಿ ಸುನುಗ ಗ್ರಾಮ ತಂದ್ರೇನು?
ಏನ್ರಿಪ್ಪ?
ಸಾಮಾನ್ಯ ಗ್ರಾಮ ಅಲ್ಲಿ ಅದು.
ಹೌದೌದು.
ಅಲ್ಲ, ಹುಟ್ಟಿದ ಕೂಸುನು ಆಟ ಇರ್ತದ, ಇವನು ಆಟ ಇರ್ತಾನ್ರೆ. ಇಟ್ರಿ ವಿಚಾರ ಮಾಡ್ಲಿಕ್ಕಿಲ್ಲ ನೀವು.
ಎರಡು ಸರಿನೇ.
ಅಲ್ಲ, ಅವ ಇಟ್ಟಿ ಅದನತ್ತ, ಆ ಹೆಣತಿ ಹಗಲ ಮೇಲೆ ಬಿತ್ನತ್ತ, ಕುತ್ತಕ್ಕೆ ತೊಡಿ ಮೇಲೆ ಬಿತ್ನತ್ತ.
ಹೆಣತಿ
ಆಹಾ, ನಂದು ಏನು ಸುಖ ಅದು, ಏನು ಸುಖ ಅದು ಅನ್ನತ್ತ.
ಆಹಾ, ಕ್ಯಾ ಅಚ್ಚ ಕ್ಯಾ ಬಾತ್ ಹೈ.
ಮತ್ತ ಬುಡ್ಕಿನ ತಗೊಂಡು ಕಾಲಾಗ ಕಪಾಳ ಕಪಾಳ ಬೀಳಾಗ ಯಾವ ಸುಖ ಇರ್ತಿತ್ತ ಅವನಿಗೆ?
ನೋಡ್ರಿ, ಇದು ಒಂದು ಎತ್ಕೊಂಡಿದ ಸುಖ, ಹೊಡೆದಿದ ಸುಖ. ಆಹಾ ಆಹಾ ರಂಗ್ಯ.
ಆ ಹುಟ್ಟಿದ ಕೂಸು ಎಸ್ ಪುಟ್ ಇರ್ತದ, ಇವ ಬುಡ್ಡನ ಎಸ್ ಪುಟ್ ಇರ್ತಾನ ಅನ್ನೋದು ಮಂದಿಗೂ ಗೊತ್ತಾಂಗಿಲ್ಲ. ಇದು ಸುಳ್ಳು ಹೇಳುದು ನಂಬ್ತೀರಾ ನೀವು?
ಒಟ್ಟು ತಲೆ ಕೆಟ್ಟಂಗ ಮಾತಾಡ್ತಾರ ಮಾಸ್ತರ್ ಇವ. ಇವ್ರು ಸುಮ್ಮ ಹೋಗಾನ ಇವತ್ತಿವ್ರು.
ಇದು ಸುನುಗು ಗ್ರಾಮ, ಹೂ ಮಾರುವಂತ ಜಾಗದ. ಇವು ನಡ್ಸಂತಲ್ಲಿ ನಡ್ಸ್ರಿ, ಕರ ಇಲ್ಲಿ ನಡ್ಸಾಕ್ ಹೋಗ್ಬೇಡ್ರಿ. ಏನ್ರ ನಾಲ್ಕು ತತ್ವದ ಮಾತು, ಚಂದಗಿ ವಿಷಯ ನಾಲ್ಕು ಮಾತು ಹೇಳಿ ಬಿಟ್ಟು ಬಿಡುದಪ್ಪ.
ಸರ.
ಏನ್ರಿ?
ಎತ್ಕೊಂಡ್ ಹೋಗಾಗ ಅವಾಗ ವಾಚ ಆಡಿಕಿಲ್ಲ ನಾವ. ಆ?
ಬಿಡೋದು ಹೋಲಿ, ಎಲ್ಲ ಮಂದಿ ಗೊತ್ತಾಗ್ಯದ.
ಇವ್ರು ಮಕ್ಕಳ ಇವ್ರು.
ದೈವ ಗೊತ್ತಾಗ್ಯದ, ದೈವ ಗೊತ್ತಾಗ್ಯದ.
ಹೌದ್.
ಹಲವನೋದಿದಡೇನು ಚಲುವನಾದಡೇನು.
ಹೌದು.
ಹಲವನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇನು.
ಹೌದ್ರಿ.
ಲಿಂಗದ ಒಲುಮೆ ಇಲ್ಲದನಕ್ಕ ಅಂತ ಹೇಳ್ತಾರ ಅವ್ರು.
ಇದೇ ಮಾತು ಯಾಕೆ ಹೇಳ್ಬೇಕ್ರಿ ಗುರುಜಿ ಅವ್ರ?
ಈ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
6 ಶಾಸ್ತ್ರ, 18 ಪುರಾಣ, 4 ವೇದ, 28 ಆಗಮ, 108 ಉಪನಿಷತ್ತ.
ಹೌದ್ರಿ.
ಇವೆಲ್ಲ ಓದ್ಕೊಂಡಿನಿ, ಇವೆಲ್ಲ ಟೀ ಕಾಪಿ ಮಾಡಿ ಕುಡ್ಕೊಂಡು ಬಂದಿನಿ ಅನ್ನತಕ್ಕಂಥ ಅಹಂಕಾರ ಭಾವನೆ ಯಾವನಲ್ಲಿ ತುಂಬಿರ್ತದಲ್ಲ, ಅವನಿಗೆ ಸಂಗೊಳ್ಳಿ ರಾಯಣ್ಣನ ಅನುಮತಿನೇ ಇರಂಗಿಲ್ಲ ಅಂತ ಹೇಳ್ತಾನ.
ಹೌದು. ಹಾ. ಹೌದು.
ಹಲವನೋದಿದಡೇನು ಚಲುವನಾದಡೇನು.
ಇದು ಹೆಂಗ್ರಿ ಸರ?
ನಾ ಬಾಳ ಸುಂದರದಿನಿ, ಅಗ್ದಿ ಮೈ ತುಂಬಾ ಟಿಪ್ ಟಾಪ್ ಡ್ರೆಸ್ ಹಾಕಿನಿ, ಮಾರಿಗೆ ಸ್ನೋ ಪೌಡರ್ ಹಚ್ಕೊಂಡಿನಿ, ತುಟಿಗೆ ಸ್ನೋ ಇದು ಲಿಪ್ಸ್ಟಿಕ್, ತುಟಿಕ್ ಲಿಪ್ಸ್ಟಿಕ್ ಹಚ್ಕೊಂಡು ಬಂದಿನಿ.
ತುಟಿಕ್. ಹೌದು ವಾರ.
ಮತ್ತ ಇಂಥವ್ರು ಯಾರು ತಿಳ್ಕೊಂಡಿರ್ತಾರಲ್ಲ, ಅವ್ರಿಗೂ ಕೂಡ ಭಗವಂತನ ಅನುಗ್ರಹ ಇರಂಗಿಲ್ಲ ಅಂತ ಹೇಳ್ತಾನ.
ಹೌದಾ? ಹೌದೌದು.
ನೀ ಯಾವ ಕುಲದಾಗರೆ ಹುಟ್ಟು, ಬ್ರಾಹ್ಮಣ ಕುಲದಾಗರೆ ಹುಟ್ಟು, ಕ್ಷತ್ರಿಯ ಕುಲದೊಳಗರೆ ಹುಟ್ಟು, ವೈಶ್ಯ ಕುಲದೊಳಗರೆ ಹುಟ್ಟು, ನೀ ಯಾವ ಕುಲದೊಳಗೆ ಹುಟ್ಟಿದ್ರು ಸಹಿತ ನನಗೆ ನೀ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದ್ರಿ. ಹೌದ್.
ಕರೆ ನೀನು ಮಾಡುವಂತ ಭಕ್ತಿ ಅಚಲವಾಗಿತ್ತಪ್ಪ ಅಂತಂದ್ರ ನೀನು ಮಾಡುವಂತದೆಲ್ಲ ಶುದ್ಧೀಕರಣ ಆಗಿರ್ತ ತಿಳ್ಕೊಂಡು ಹಿಂಗ ಜ್ಞಾನಿ ಹೇಳ್ತಾನ.
ಹೌದು. ಹೌದ್. ಹೌದೌದು.
ಹೌದಾ?
ಹಾ.
ಈಗ ನೇರವಾಗಿ ವಿಷಯಕ್ಕೆ ಬರುದ.
ಹಾ, ಬರ್ರಿ ಸರ್, ಊರ್ದಾಗ ಭಾಳ ಗೊಚ್ಚಬೇಡ್ರಿ ಅವ್ರಂಗ.
ಹಾ, ಹೋದ ಪಳದೊಳಗೆ ನಮ್ಮ ಸರಿಜೋಡಿ ಕಲಾವಿದಾಗ ನಾನು ದೈವದಪ್ಪಣೆ ತಗೊಂಡ ಎಲ್ಲಾ ಕಡೆಗೆ ಸುಳ್ಳು ಹೇಳಿ ಹೋಗುದು ಆ ಮಾತು ಬೇರೆ.
ಹೌದ್. ಹೌದ್.
ಸುನುಗ ಗ್ರಾಮದೊಳಗ ಫುಲ್ ಪಾಯಿಂಟ್ ಟು ಫುಲ್ ಪಾಯಿಂಟ್ ಹೆಸರಿಟ್ಟು ಪ್ರಶ್ನೆ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ಸರಿಜೋಡಿ ಕಲಾವಿದರಿಗೊಂದು ನಾನು ಪ್ರಶ್ನೆ ಕೇಳಿದೆ.
ಹೌದ್ರಿ. ಏನತ್ರಿಪ್ಪ?
ಆ ಕೇಳಿರತಕ್ಕಂತ ಪ್ರಶ್ನೆಕ್ಕ ಒಂದು ಮಾತು ಹೇಳ್ದವ ಮಾಸ್ತರ್, ನೀವು ಎಲ್ಲರೂ ಕೇಳಿರಿ.
ಹೌದ್. ಏನಂತ ಹೇಳ್ಯಾರಿಪ್ಪ?
ಏ ಇವ್ ಮಾತಾಡಿದ್ರು ಸಿದ್ಧಾಟಿಗೆ ಒಳಗ ಮಾತಾಡ್ಬೇಕು, ಆ ಸಿದ್ಧಾಟಿಗೆ ಹೇಳಿ ಸುಳ್ಳು ಹೇಳಿ ಹೋಗ್ಬೇಕ ನಾವು.
ಹಾ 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 ಹಾ.
ಇದೊಂದ್ ಮಾತು ಹೇಳ್ತೀನಿ.
ಏನ್ರಿ?
ನಿಮ್ಮಪ್ಪ ಅಮೋಘ ಸಿದ್ಧ ಕೈಲಾಸದಿಂದ ಬಿಟ್ಟು ಬರುವಂತ ಸಮಯದೊಳಗ ಬಡವಗ ಭಾಜ ಭಂಗಿಗ ಮಕ್ಕಳ ಕಾಮಧೇನು ಕಲ್ಪವೃಕ್ಷ ತಗೊಂಡು ತಂದೆಗೆ ಹಿಂದ ನಂದಿಗೆ ಮುಂದ ಬಾಡಿಗಾಡ್ ಬೈಲು ಭೂತಾಳ ಸಿದ್ಧ ಕರ್ಕೊಂಡು ಅಧರ್ಮ ಅನ್ನುವಂಥದ್ದು ಅಳಿಸಿ ಹಾಕ್ತೀನಿ ಅಂತ ತಿಳ್ಕೊಂಡು ಕೈಲಾಸದಿಂದ ಬಿಟ್ಟು ಅವ ಧರಿಗಿಳಿದು ಬಂದಾನ.
ಹಾ. ಹಡ. ಹೌದು. ಹೌದು.
ನೀವೇನ್ ಮಾಡ್ಲಿಕತ್ತೀರಿ?
ಏನ್ರಿಪ್ಪ?
ಇನ್ನೊಬ್ಬರಿಗೆ ದ್ರೋಹ ಮಾಡುದು, ಮೋಸ ಮಾಡುದು, ವಂಚನೆ ಮಾಡುದು, ಇದು ಮಾಡಬಾರ್ದು ತಿಳ್ಕೊಂಡು ಹೋದ ಪಳೆದೊಳಗೆ ನಾನು ಪ್ರಶ್ನೆ ಹೇಳಿನಿ.
ಹೌದೌದು, ಬರೇ ಸುಳ್ಳ. ಹೌದು.
ಅದು ಬಹುಶಃ ನಿನಗೆ ಜೀಪ್ನ್ಯಾಗ ಕೂತು ಬರ್ಕೊಳ್ಳೋದಾಗಿಲ್ಲ.
ಹಾ.
ನಿಮ್ಮಂತ ಅನಕ್ಷರಸ್ಥ ಮಂದಿ ಜಗತ್ತದೊಳಗ ತುಂಬಿ ಹಿಂದ್ ಮುಂದಿನ ಮಂದಿಗೂ ಅನಕ್ಷರಸ್ಥ ಮಾಡ್ಕೊತ ಹೊಂಟಿರಿ. ಹಿಂಗಾಗಿ ಕಾಸು ಸಂಗೊಳ್ಳಿ ರಾಯಣ್ಣನ ಸಂಹಾರ ಮಾಡಿರ್ತಕ್ಕಂಥ ಕುಲದವ್ರು ನೀವು.
ಹೌದಾ?
ಹೌದಾ?
ಕ್ಯಾ ಬಾತ್ ಹೈ.
ಸರ, ಪ್ರಶ್ನೆ ನೆನಪಿರ್ಲಿಕ್ಕೆ ಅಟ್ಟೆ ಆಯ್ತು.
ಏನ್ರಿ?
ಹಿಂಗೆ ಹೇಳ್ಯಾರ ಅದು ಪ್ರಶ್ನೆ ಅಂತೇಳಿ ಬಾಯಿ ಬಿಚ್ಚಿ ಹೇಳ್ದನ್ರಿ ಮಾಸ್ತರ. ಹಿಂಗ್ ಕೇಳ್ಯಾರ ನಮ್ಗತ್ತೇಳಿ ಮಾತಾಡೋದು ಅದ್ರ ಬಗ್ಗೆ ಅದು ತಿಳಿದಿಲ್ಲ ಅವ್ರಿಗೆ,
ಅವ್ರ
ಪ್ರಶ್ನೆ ಕೇಳಿನಿ, ಪ್ರಶ್ನೆ ಬರ್ಕೊಳ್ಳೋದಾಗಿಲ್ರಿ ಅವನಿಗೆ.
ತಿಳಿಸ್ನು ತಿಳಿಯೋದ್ನು ಇಲ್ಲ.
ಸರ್ ನನಗ ಪ್ರಶ್ನೆನೇ ತಿಳಿದಿಲ್ರಿ, ಹೊಳ್ಳಿ ಬರ್ದು ಕೊಡ್ರಿ ಅಂತ ಜೀಪಿಗೆ ಹಚ್ಬಿಟ್ಟೆ ನಾವು.
ಹೌದ.
ಹೌದ್.
ಹೌದಿಲ್ಲ?
ಇರದೇ 3 ಫೂಟಿ ಮನುಷ್ಯ.
ನನಗಿನ ಹೊಟ್ಟೆ ಬಂದಿಲ್ಲ, ಮುಂದಿನ ಪಳಕ್ ಹೇಳ್ತೀನಿ ಅಂತ ತಿಳ್ಕೊಂಡು ಅಂತಿಟ್ಟಾನ.
ಹೌದ್.
ಎಲ್ಲ ರೇವಣ ಸಿದ್ಧ ಮಾಸ್ತರ, ಇದು ನನಗೆ ಪ್ರಶ್ನೆ ನೇರವಾಗಿ ಬರಂಗಿಲ್ಲ ಅಂತಂದ್ರ ನಾನು ಸೀದಾ ಬುಕ್ ತಂದು ನಾನು ಪ್ರಶ್ನೆ ಕೂತ್ರ ಹಿಂಗೈತೆ ತಿಳ್ಕೊಂಡು ನಿಮ್ಗೆ ಎಲ್ಲಾರಿಗೂ ತೋರ್ಸಿ ಹೋಗ್ತಿದ್ದೆ ನಾನು.
ಹೌದ್ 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 ಹೌದಾ?
ಇರ್ಲಿ, ಅವ ಅಂತಿಟ್ಟಾನಲ್ಲ, ಇನ್ನ ಒಂದು ಸಂದ ಸಿಗ್ತದ, ಇನ್ನೊಮ್ಮೆ ಸಂದಿನೊಳಗೆ ಹೇಳುವಂತ ಶಕ್ತಿ ನಿಮ್ಮ ಅಪ್ಪ ಅಮೋಘ ಪಡ್ಕೊಂಬ.
ಹಾ. ಹೌದ್.
ಹೌದಿಲ್ಲ?
ಹೌದ್.
ಈಗ ದೈವದ ಅಪ್ಪಣೆ ತಗೊಂಡು ಅವರೊಂದು ಪ್ರಶ್ನೆ ಕೇಳಿದ್ರು.
ಏನದ್ರಿಪ್ಪ?
ಸಿದ್ಧಾಟಿಗೆ ಒಳಗೆ ಪ್ರಶ್ನೆ ಕೇಳ್ತೀನಿ ನೋಡ್ರಿ, ನನ್ನ ಪ್ರಶ್ನೆ ಅಂತ ಹೇಳ್ಯಾನ.
ಅಣ್ಣ ಈ ಕಡೆ ತಿರುಗಿ ಸಣ್ಣದು.
ಪಿಂಟು ಮಾಸ್ತರ್ ಹೋದ ಪಳೆದೊಳಗ
ಹೌದ್.
ಬೀರ ದೇವ್ರ ಹಾಲು ಮತ್ತದೊಳಗ ಒಂದು ಪ್ರಶ್ನೆ ಕೇಳದ ಸಿದ್ಧಾಟಿಗೆ.
ಏನದ್ರಿಪ್ಪ?
ಬೀರ ದೇವ್ರ
ಹೌದ್.
ನೀಲಿ ಹೊತ್ತಿಗೆ ತಗೊಂಡಾನ, ಕಂಚಿನ ಪತ್ರ ಕೈಯಾಗ ಹಿಡ್ದಾನ.
ಹೌದ್.
ಒಂದ್ ಪಾನ ತಿರುವೇನ, ಎರಡು ಪಾನ ತಿರುವೇನ, ಮೂರನೇ ಪಾನದೊಳಗ ಗುರು ರೇವಣ ಸಿದ್ದೇಶ್ವರನ ಹಬ್ಬ ಹೊಂಟದ ತಿಳ್ಕೊಂಡು ಮೂರನೇ ಪಾನ ಹಾಡದ್ರಿ, ಇನ್ನ ಎರಡು ಪಾನ ಯಾಕೆ ಹಾಡ್ಲಿಲ್ಲ ಅಂತ ಹೇಳ್ದವ.
ಹೌದು. ಹೌದ್ ಹೌದ್.
ಎರಡನೇ ಪಾನದೊಳಗೆ ಏನ್ ಹೊಂಟದ ತಿಳ್ಕೊಂಡು ಮಾತಾಡದವ್. ನಿನ್ನಂತ ಶಾಣೆ ಮಾಸ್ತರ್ ಇದ್ರು ಮತ್ತೆ ನೀ ಪ್ರಶ್ನೆ ಕೇಳೋನಿ ಅಲ್ಲ ನಮಗ.
ಹೌದು, ಇವ್ರ ಸಾಲಿ ಹಿಂದಕ್ಕೆ ಅಂತಾರ, ಇವ್ರ ಸಾನ್ಯಾಗ ಹೋಗಿ ಕಂತಿಲ್ರಿ.
ಅಲ್ಲಿ ಬುಕ್ಕರೆ ಓದ್ತದಿಲ್ಲ ನೀನು.
ಹೌದು.
ಫಸ್ಟ್ನೇ ಪೇಜ್ನೊಳಗೆ ಏನ್ ಬರಿತಾನ? ಒಂದು ಗುರುನುಡಿ ಬರಿತಾನ, ಎರಡನೇದ್ರೊಳಗ ಪರ್ವಿಡಿ ಬರಿತಾನ.
ಹೌದ್. ಹಾ.
ಬೀರಪ್ಪನ ಮೊದಲನೇ ಪೇನದೊಳಗ ಆ ಮೊದಲನೇ ಪಾನದೊಳಗ ಬರ್ದಿದ್ದು ಗುರುಸ್ತೋತ್ರ ಬರ್ದಾನ.
ಹೌದಾ?
ಎರಡನೇ ಪಾನದೊಳಗ ಆ ಕೋಣಾಸುರ ದೈತನ್ನ ಸಂಹಾರ ಮಾಡಬೇಕಾಗ್ಯದ, ಭಾಗಿ ಬಂಕನಾಥನ ಹೊಡಿಬೇಕಾಗ್ಯದ, ಜೋಗಾಸುರನ ಹೊಡಿಬೇಕಾಗ್ಯದ, ಕಣಪೇಶ್ವರನ ಹೊಡಿಬೇಕಾಗ್ಯದ.
ಹೌದಾ? ಹೌದ್.
9 ದೈತರನ್ನ ನಿನ್ನ ಕೈಯಾಗ ಸಂಹಾರ ಬೇಕಾಗ್ಯದ.
ಅಡ.
ಬೀರಪ್ಪ ತಿಳ್ಕೊಂಡು ಕಾಡ ರುದ್ರ ಭೂಮಿ ಕೊದಲಿಗೆ ನಂದನವನದೊಳಗ ಬೀರಪ್ಪ ಆ ತೊಟ್ಟಿಲದೊಳಗ ಕೂಸಾಗಿ ಆಡುವಂತ ಸಮಯದೊಳಗ ಬೀರಪ್ಪಗ ಜೇನು ತುಪ್ಪ ಬಿಟ್ಟು ಕಂಚಿನ ಪತ್ರ ಬೀರಪ್ಪನ ತೆಲಿಗೊಂಬ ಅಲ್ಲೇ ತೊಟ್ಟಲ್ದಾಗ ಇಟ್ಟೋಗ್ಯಾನ ಹುಚ್ಚ.
ಹೌದ್. ಹೌದ್. ಹೌದಾ? ಇದು ಎಲ್ಲಿ ಕೂಣು ನಿಮಗ?
ಪ್ರಶ್ನೆ ಮೊದಲ ವಿಚಾರ ಮಾಡ್ಕೋ, ವಿಚಾರ ಮಾಡಿ ಮಾತಾಡು. ಯಾವನು ಶಿಶುಮಗದಾನ ಜೋಡ, ಯಾರ ಜೋಡಿ ಮಾತಾಡ್ಲಕತ್ತೀನಿ ಅನ್ನೋದು ಮೊದಲು ನಿನ್ ತಲೆ ಆಗಿರ್ಲಿ.
ಹೌದ್.
ನಾ ಒಂದೇ ಮಾತು ಹೇಳಿನಿ, ನನ್ನ ಗುರು ಸೊನ್ನ ಶರಣು ಮಾಸ್ತರ್ ಒಮ್ಮೆ ನಮಗನ್ನ ಸ್ಥಾನಕ್ಕೆ ಇಟ್ಕೊಂಡನಂತಂದ್ರ ಎಲ್ಲಿ ಯಾವ ವಿಷಯ ಹ್ಯಾಂಗ ತಗೋಬೇಕನ್ನೋದು ನಮ್ಗೆ ಗೊತ್ತದ, ಹ್ಯಾಂಗ ಬಿಡ್ಬೇಕನ್ನೋದು ನಮಗ್ ಗೊತ್ತದ.
ಹೌದಾ? ಡುಬನಾಕಿ ಡಾಮ್ ಹಾಕಿ ಹೊಡೆದ್ ಬಿ ಗೊತ್ತದ ನಮಗ.
ಇದೊಂದು ಬಿಟ್ಟ ಅವ ಇದು ಇವ್ ಹೇಳ್ತಾನ ಜರ್ ಕರ್ತಿ ಇವ್ ಹೇಳಂದ್ರ ದೈವದವ್ರು ಕೂತವ್ರ ನನಗ್ ಕಬಕ್ನೆ ಬಂದು ಉಳಂಗರ ತಿಳ್ಕೊಂಡು ಮತ್ತೊಂದು ಪ್ರಶ್ನೆ ಮಾಡ್ದ ಅವ.
ಹೌದ್.
ಏನು ಪ್ರಶ್ನೆ ಮಾಡ್ದ?
ಏನ್ರಿಪ್ಪ? ಹೌದ್.
ಆದಿಯಲ್ಲಿ ಎಷ್ಟು ಜೋಡಿಗಳು ಜನಿಸಿದರು ಅವರು ಯಾರು ಅಂತ ತಿಳ್ಕೊಂಡು ಪ್ರಶ್ನೆ ಮಾಡ್ದ.
ಹೌದ್. ಹಾ ಹಾ.
ಆದಿಯಲ್ಲಿ ಎಷ್ಟು ಜೋಡಿಗಳು ಜನಿಸಿದರು ಮತ್ತು ಅವರು ಯಾರ ತಿಳ್ಕೊಂಡು ಪ್ರಶ್ನೆ ಮಾಡ್ಯಾನ.
ಹೌದ್ರಿ.
ಅವ ಏನಂದ, ನಾವು ಹಿಂಗೆ ಪ್ರಶ್ನೆ ಮಾಡ್ತೀವಿ ಅಂದ್ರ, ಏ ಹುಚ್ಚಿ, ನಾ ಹೆಸರಿಟ್ಟು ಪ್ರಶ್ನೆ ಮಾಡಿಲ್ಲ, ನನ್ನಂಗೆ ಹೆಸರಿಟ್ಟು ಪ್ರಶ್ನೆ ಮಾಡು.
ಹೌದ್. ಹೌದ್.
ನಾನು ಹಾಲು ಮತ್ತದೊಳಗ ಹೆಸರಿಟ್ಟು ನಾ ಪ್ರಶ್ನೆ ಮಾಡಿ ನಿನಗ.
ಹೌದಾ?
ಹೆಸರಿಟ್ಟು ಪ್ರಶ್ನೆ ಮಾಡ್ಲಿಕ್ಕೆ ನಾನು ಮಕ್ಕಳಿಗೆ ಚೇಳ ಕರೆದಿದ್ದು ನಿನಗ.
ನೋಡ್ರಿ ಹ್ಯಾಂಗ ಮಾತಾಡ್ತಾರ ತಲಿ ಕೆಟ್ಟಂಗ.
ಮಾತಾಡ್ಲಕ್ ಹೋಗ್ಬೇಡ್ರಿ. ಯಾಕಂತ ಪ್ರಶ್ನೆ ಮಾಡಂಗಿತ್ತಂದ್ರ ನಾವ್ ಹೆಸರಿಟ್ಟು ಸರಿಜೋಡಿ ಕಲಾವಿದ ಮಾಡೋಣಂತಂದ್ರ ನಾವು ಹೆಸರಿಟ್ಟು ಮಾಡ್ಬೇಕಂತಕ್ಕಂಥ ಪ್ರಜ್ಞೆ ನಿನ್ ತಲೆಯಾಗಿರ್ಬೇಕು.
ಹೌದ್.
ಅದು ನಿನ್ ಗೊತ್ತೇ ಇಲ್ಲ. ನೀರ್ ಏನ್ ಮಾಡಿದೆ?
ಸೋಮ
ನಿನ್ನೆ ಮನೆ ಎರಡು ಪಡೆ ಎರಡು ಪಡೆ ಆಯ್ತು ಮಾತಾಡ್ಲಕತ್ತಿದಿ, ಅವ್ರ ಮೇಲೆ ಸುಮ್ ಹೊಂಟಿದಿ ನೀನು.
ಇವತ್ ಪ್ಯಾಂಟ್ ಹಾಕೊಂಡ್ ಬಂದಾರಿ ಮಾಸ್ತರ, ದೋತ್ರ ಯಾಕೆ ಹಾಕಿಲ್ಲ?
ಹಿರಿಯರಿಗೆ ಅವ್ರು ಕೇಳ್ಯಾರ ಪ್ರಶ್ನೆ, ನಮಗೆ ಸಿಕ್ಕ ಪ್ರಕಾರ ಹೇಳ್ತೀವಿ. ಇದೇ ಸಿಕ್ಕದ ಇದೇ ಬುಕ್ಕದ ಸಿಕ್ಕದ ನಂಗಿಲ್ಲ. ಆದಿ ಅಂತಂದ್ರ ಆದಿ ಬುಕ್ಕದೊಳಗೆ ನಮ್ ಬಂದದ, ನಾವು ನಿಮಗೆ ತೋರಿಸಬೇಕಾಗ್ಯದ, ಆ ಉತ್ತರ ಹೇಳ್ಬೇಕಾಗ್ಯದ.
ಹೇಳ್ರಿಪ್ಪ, ಏನಿದ್ದು ಹೇಳ್ಬಿಡ್ರಿ. ಕಿಲೇರೆ ಕಟ್ಟ.
ಸುಳ್ಳು ಹೇಳಿದ್ರು ಒಟ್ಟ ಬಿಡುದಿಲ್ಲ ಮತ್ತ. ಹಾ.
ಆದಿಯಲ್ಲಿ ಎಷ್ಟು ಜೋಡಿಗಳು ಜನಿಸಿದರು, ಅವರು ಯಾರು ಅಂತ ತಿಳ್ಕೊಂಡು ನಮ್ಮ ಸರಿಜೋಡಿ ಕಲಾವಿದರು ನಮಗ್ ಪ್ರಶ್ನೆ ಕೇಳ್ಯಾರ.
ಹೌದು. ಹೌದು.
ಹೌದಿಲ್ಲ?
ಹೌದು.
ಆದಿ ಕುರುಬರು ಅಂತ ತಿಳ್ಕೊಂಡು ನಾವು ಹಿಂದೆ ನಿಂದ ಹೇಳ್ಕೊತ ಬಂದಿದ್ದು. ಹಾಲ್ ಮತ್ತದೊಳಗೆ ಮಾಡ್ಯಾರ ತಿಳ್ಕೊಂಡು ನಾವು ಹಾಲ್ ಮತ್ತ ಹೇಳಕತ್ತೀವಿ.
ಹೌದು.
ಅವ ಇನ್ನೊಂದು ಡಬಲ್ ಮೀನಿಂಗ್ ಇಡ್ತಾನ, ಮತ್ತ 18 ಯಾವ್ದಾರ ತಂದ್ ಇಡ್ತಾನ ನಿಂಬಲ್ಲಿ.
ಹಾ. ಹೌದು.
ಅದು ನೀವು ನಂಬಕ್ ಹೋಗ್ಬೇಡ್ರಿ. ಆದಿಯಲ್ಲಿ ಎಷ್ಟು ಜೋಡಿಗಳು ಜನಿಸಿರೋ ತಿಳ್ಕೊಂಡು ಅವ್ರಂದಾರ, ಆದಿಯಲ್ಲಿ ಕುರುಬರು ಜನಿಸ್ಯಾರ, ಕುರುಬರೊಳಗೆ ಗೊಂಡರು ಜನಿಸ್ಯಾರ.
ಹೌದಾ?
ಮೊದಲನೇ ನಾವು ಮುದ್ದಪ್ಪ, ಮುದ್ದುಗೌಡ ಅಥವಾ ಮುದ್ದುಗೊಂಡ ಅಂತ ಕರೆದಾರ. ಮುದ್ದುಗೊಂಡ ಮತ್ತು ಮುದ್ದಾದೇವಿಗೆ ಹಿಂಗಿಬ್ರು ಕೈಲಾಸದಿಂದ ಶಿವ ಪಾರ್ವತಿ ಧರಿಗಿಳಿದು ಅವ್ರನ್ನ ನಾಮಕರಣ ಮಾಡಿಕಿಸಿಂದ್ರ 84 ಮಕ್ಕಳಿಗೆ ಜನ್ಮ ನೀಡಿ ಇವತ್ತು ಹಾಲು ಮತ್ತ ಸಮಾಜದೊಳಗೆ ರಾಯನ ಹುಟ್ಲಿ, ಸಂತ ಕನಕದಾಸ ಹುಟ್ಲಿ, ಅವ್ರ ಮಕ್ಕಳು ನಾವಿದ್ದೇವೆ.
ಹೌದಾ?
ಮತ್ತ ಇನ್ನೊಂದು ಬುಕ್ಕ ಇಲ್ಲಿ ಹಾಲು ಮತ್ತ ಅಂತಕ್ಕಂಥದ್ದು ಇನ್ನೊಬ್ರು ಬುಕ್ ಬರ್ದಾರ.
ಏನಂತ?
ಆ ಬುಕ್ದೊಳಗ ಗೊಂಡರು ಅಂತಂದ್ರ ಮೂಲಗೊಂಡ ಮತ್ತು ಮೂಲಭ್ಯ ಅಂತ ಬರ್ತಾರ.
ಹೌದು. ಹೌದು.
ಇವರಿಂದ ಮುಂದೆ ಸಂತತಿ ಬೆಳೀತತ್ ಅವರು ಬರ್ದಾರ.
ಹೌದು.
ಮನು ಮತ್ತು ಈಡಾದೇವಿ ತಿಳ್ಕೊಂಡು ಬರ್ದಾರ.
ಹೌದು.
ಈ ಪ್ರಶ್ನೆದೊಳಗ ಹಿಂಗೈತ್ ಮಾಸ್ತರ್ ಅಂತ ಮಾತಾಡಿದ್ರೆ ಠೀಕ್ ಅದ.
ಹೌದು.
ಅವ ಇನ್ನೊಂದು ಮಾತ್ ನಮ್ಮ ಮ್ಯಾಲ ಬಾಳ ಜೀವರ ಅವ್ರ ಕುರ್ಸಾಲೆಗಳ ತಂದ.
ಹೌದು.
ಏ ನೀನು ಮಾತಾಡುವಂತ ಮಾತು ಒಂಜರ ಲೆಕ್ಕದ ಮಾತಾಡು.
ಹೌದು.
ಕುರ್ಸಾಲೆ ಪಿರ್ಸಾಲೆ ಏನು ಮಾತಾಡ್ಲಕ್ ಹೋಗ್ಬೇಡ.
ಇರ್ಲಿ.
ಇದು ನಿನ್ ತಲೆಯಾಗಿರ್ಲಿ. ಮತ್ತೆ ಇದೊಂದ್ ಸಾರ್ತಿ ಏನ್ ಅಂದಿದಿ ಅಂದಿದಿ?
30 ತಾರೀಕಿಗೆ ಅಂದಿ.
ಇನ್ನೊಮ್ಮೆ ಜರ್ ಕರ್ ತಂದಿ.
ನಿನಗ ಬಿಡುದಿಲ್ಲ.
ಬಿಡುದಿಲ್ಲ ತಲ್ಲ.
ಹಾ.
ಅಲ್ಲ, ಕುರ್ಸಾಲೆ ಅನ್ನುವಂತ ಶಬ್ದ ಅದು ಮೊದಲ ಮೂಲತಃ ಹಾಲು ಮತದೊಳಗೆ ಯಾರು ಅಂದಾರ?
ಹೌದು. ಇದು
ಕುರುಸಾಲೆ ಅನ್ನುವಂತ ಶಬ್ದ ನಮ್ಮ ಇಬ್ಬರಿಗೆ ಅಂದ್ರೆ ನೋಡು, ಪಿಂಟು ಮಾಸ್ತರ್ ಬಹಳ ಜೀವರ ಕುರುಸಾಲೆಗಳು ಅಂದಿ.
ನಿಮ್ಮ ಅಮ್ಮ ಸಿದ್ದನ ಮಠ ಮನೆಯವರು ಮಾಳಿಂಗ್ರನ ಮಠ ಮನೆಯೊಳಗೆ ಯಾರಿಗೆ ಕುರ್ಸಾಲೆಗಳು ಅಂದ್ರು ಯಾರಂದ್ರು ಇದಿಟ್ಟು ಹೇಳಿಬಿಡು ನೀ ಸಾಕು.
ಅಮೋಘ ಸಿದ್ಧಗರೆ ಹಚ್ಚೇಳು, ಮಾಳಿಂಗರಾಯಗರೆ ಹಚ್ಚೇಳು. ಮಾಳಿಂಗರಾಯ ಏ ಕುರ್ಸಾಲೆಗಳೇ ನೀವಿಬ್ರು ನನ್ನ ಮ್ಯಾಲ ಜೀವದಿರ ತಿಳ್ಕೊಂಡು ಮಾಳಪ್ಪರೇ ಅಂದಿರ್ಬೇಕು, ಅಮೋಘ ಸಿದ್ಧರೇ ಅಂದಿರ್ಬೇಕು.
ಹೊಡ್ರಿಪ್ಪ ಟಾಳಿ ನಮ್ ಕಾಕ ಒಬ್ಬನೇ ಹೊಡೆದಪ್ಪ.
ಹೌದಾ?
ಇವ್ರಿಬ್ರೊಳಗೆ ಇಂಥವ್ರು ಅಂತಾರ
ತಾಳಿನೇ ಬಂದ್ಗ್ಯಾವ.
ಎಲ್ಲಾರು ಹೊಡ್ರಲ್ಲ.
ಮಾಸ್ತರ್ ಅಂತ ಹಚ್ಚಿ.
ಕೊಟ್ಟಿ.
ಹೌದಾ?
ಅಂದತ್ತನ ಮಂಗಳಾರತಿ ಇಲ್ಲಂದ್ರ
ಏನ್ ಸುಖ, ಏನ್ ಸುಖ.
ಅಮೋಘ ಸಿದ್ಧ ಮುತ್ಯಾನ ಮಠ ಮನಿ ಒಳಗ್
ಮಂಗಳಾರತಿನೇ ಇಲ್ಲ ಇವತ್ತ.
ಇವ್ರ
ಕೇಳೋದು.
ಸಿದ್ಧಾಟಿಗೆ ಮಾತ.
ಸರ ಇವ್ರು ಸುಮ್ ಹೋಗ ನೀವ್ ಅಂತ ಇವ್ರು.
ಅಮೋಘ ಸಿದ್ಧಂದು
ಹೆಂಗ
ಇವ್ರು ಮಕ್ಕಳು ಅಲ್ಲಿ ಇವ್ರು
ಪದ್ಮಾವತಿದು ಲಗ್ನ ಆಯ್ತು.
ಲಕ್ಷ ಕೊಟ್ಟು
ದೇವ್ರ ಮಕ್ಕಳು ಇವ್ರು.
ಕೇಳ್ರಿ ಮಾತ.
ಅದಕ್ಕಿರ್ಲಿ, ಹೆಚ್ಚಿಗೆ
ಹೌದು ಹೌದು.
ಅಮೋಘ ಸಿದ್ಧಂದು
ಮಾತನಾಡಿ ದೈವಿಕ ವಜ್ಜಾಗದೆ ಈಗ ಯಥಾ ಪ್ರಕಾರ
ಹೌದು.
ಪದ್ಮಾವತಿದು ಲಗ್ನ ಆಯ್ತು.
ನಾಲ್ಕು ನುಡಿ ಚಾಲಂದ ನಮ್ಮ
ಹೌದು ಹೌದು.
ಆ ಪದ್ಮಾವತಿದು ಅಮೋಘ ಸಿದ್ಧಂದು ಲಗ್ನ
ಸರಜೋಡ ಹಾಡ್ತಕ್ಕಂಥ ಗೌಡತಿ ಬಾಯಿಗೆ
ಹೌದು.
ಆಗುವ ಹೊತ್ತಿನ್ಯಾಗ ಅಮೋಘ ಸಿದ್ಧನ
ಜ್ಯೋತಿಬಾಯಿಗೆ ಚಾನ್ಸ್ ಹೋಗ್ತದ.
ಸಭಾ.
ಇನ್ನ ಜ್ಯೋತಿಬಾಯಿ ಬಹಳ ತಾವ್
ತಂಗಿ
ಹೌದು.
ನಿಮ್ ಜೋಡಿ ಅದಾಳ.
ಮಣೂರ್ ಎಲ್ಲ
ಹೌದು.
ಬಾಯಿ, ನಿನಗೊಂದ್ ಮಾತು ಹೇಳ್ತಾನೆ,
ಬಂದು ಕಾಸ ಹಿಡ್ದಾಳ ತಿಳ್ಕೊಂಡು ಶ್ರುತಿ ಸಾರ್ತದ.
ಹೌದು.
ಹಿಂಗ್ ಹೆಂಗ್ ಹೊಂಟದಿ, ಹಿಂಗ್ ಹೊಂಟ್ರ ನಿಂದ
ಹೌದು.
ಶ್ರುತಿ ಸಾರ್ತದ.
ಪರಿಣಾಮ ಚಂದ ಇರ್ತದ.
ಚಂದ ಇರ್ತದ.
ಮತ್ತ ನೀನು ನಿಮ್ಮ ಮಾಸ್ತರ್ ಬೆನ್ ಹತ್ತದಿ, ನಿಮ್ಮ ಮಾಸ್ತರ್ ತಲೆಗ್ ಚೋಟಿ ಇಟ್ಟು ಹೊಡಿತೇವ್
ಆ ಶ್ರುತಿ ಸಾರುವಂತ ಹಿರೇಮಣ್ಣೂರು ಎಲ್ಲ ಒಂದು ವಿಷಯ ಏನಂತ ಕೇಳಿದ್ರ,
ಏನ್ರಿ?
ನಾವು.
ಹೌದ್.
ಏನು ಅವ್ ಗೊತ್ತದ ಅವನಿಗೆ ಅರಕೇರಿ ಗುಂಡಳಿಗಿ
ವರ್ಷಕ್ಕೊಮ್ಮೆ ಚಟ್ಟಿ ಜಾತ್ರೆ ಆಗ್ತದ ಎಲ್ಲಿ? ಗುಡ್ಡಕ್ಕ.
ಹೌದ್.
ಚಾಟ್ ಕೆಂಚ ಮಾಸ್ತರ್.
ಅಲ್ಲಿ ಈ 1700
ಒಟ್ಟ ಹಗ್ಗ ತಿನ್ನ ಚಟ ಇವ್ರಿಗೆ.
ಅದಕ್ಕ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಸರಜೋಡ ಹಾಡ್ತಕ್ಕಂಥ ಕಲಾವಿದರಿಗೆ ಚಾನ್ಸ್ ಹೋಗ್ತದ.
ಸಿದ್ರು ಆ ಹೆಣ್ಮಕ್ಳ ದೇವ್ರುಗಳು ಎಲ್ಲಾರು ಹೋಗಿಸಿದ್ರು ಅಮೋಘ ಸಿದ್ಧ ಮುತ್ಯಾಗ ಭೇಟಿ ಆತಾವ.
ಹೌದು, ಭೇಟಿ ಆಗ್ತದಪ್ಪ.
ಸಭಾ ಶಾಂತತೆಯನ್ನ ಕಾಪಾಡಬೇಕಂತ ತಿಳ್ಕೊಂಡ ಆ ದೈವಕ್ಕೆ ಮತ್ತೊಮ್ಮೆ
ಖರೆ ಹಿರೇಮಣ್ಣೂರು ಎಲ್ಲವೂ ಯಾಕೆ ಹೋಗಿ ಭೇಟಿ ಆಗಂಗಿಲ್ಲ?
ಹೌದ್. ಹೌದಾ? ಹುಲಿ ಚಿನ್ನವನ ಮಾತ.
ಮತ್ತೆ ಇನ್ನೊಂದು ಮಾತ, ತೊರವಿ ಲಕ್ಕಮ್ಮ ಅಲ್ಲಿ ಅದಾಳ.
ಹೌದ್.
ತೊರವಿ ಲಕ್ಕಮ್ಮಗ ಅಮೋಘ ಸಿದ್ಧಗೆ ಸಂಬಂಧ ಇಲ್ಲ ತೊಡೆ ಮಂದಿ ಹೇಳ್ತಾರ.
ಹೌದು.
ತೊರವಿ ಲಕ್ಕವ ಮಳ್ಳೆ ಮರದಿವ್ಸ ಎಲ್ಲಾ ಸಿದ್ಧರ ಪಲ್ಲಕ್ಕಿಗಳು ಹೊರಗೆ ಹೋಗುವತ್ತನ್ಯಾಗ ಹೋಗಿ ಅಮೋಘ ಸಿದ್ಧಗೆ ಭೇಟಿ ಆತಾಳ.
ಹೌದ್. ಹೌದ್.
ಏನು ಗುರುವತ್ ಗುರುವತ್ತ ಅಂದು ಭೇಟಿ ಆತಾಳ, ಏನು ತಂಗಿ ಅಂದು ಭೇಟಿ ಆತಾಳು.
ಇಷ್ಟೇ.
ಮತ್ತ ಜಾರ್ ಕರ್ತ ತಂಗಿ ಅಂದಿ ಹಿರೇಮಣ್ಣೂರು ಎಲ್ಲವ ಸುಳ್ಳ, ಈಕೆ ತೊರೆಯು ಲಕ್ಕವ್ ಕರೆಕ್ಟ
ಅಡ. ಹೌದ್ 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 ಹೌದ್.
ಅನ್ನತಕ್ಕಂಥ ಮಾತನ್ನ ಸಿದ್ಧಾಟಿಗಳಿಗೆ ಕೇಳೇವಿ.
ಹೌದ್.
ಬಿಡ್ರಿ, ಬೈತಾರವ್ರು.
ಬೈತಾರ ಬಿಡ್ರಿ, ಬಸ್ನಾಗ ನಮ್ಮ ತಗೋಲ್ಲ.
ಇಲ್ಲ.
ಮೊದಲೇ ಬಸ್ ಫ್ರೀಗೆ ಊರ್ದ ಹೆಣ್ಮಕ್ಳು ಹೋಗ್ತಾವ ಬಸ್ನಾಗ.
ಹಾ, ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನೀ ಏನ್
ಹ್ಮ್. ಹೌದು.
ಇಲ್ಲ ದಿನ.
ಮಾತಾಡ್ತೀವಿ ಮುಂದಿನ ಪಳಕ್ ಅಗ್ದಿ ಚಂದ ಮಾತಾಡು, ಆ ಚಂದ ವಿಷಯ ಬೆಳಸು. ಮತ್ತ ಜರ್ ಕರ್ತ ಏನ್ರ ಹೊಲಸು ಮಾತಾಡ್ದಿ, ನಾ ಸ್ಟೇಜಿಗೆ ಬರ್ತೀನಿ, ಸ್ಟೇಜಿಗೆ ಬಂದ್ ನಾ ದಂಗಲಕ್ ನಿಂತ್ನಂದ್ರ ನೀ ಆ ಕಡೆ ಮಾರಿ ಮಾಡುತ್ತನ ಬಿಟ್ಟು ಮಗನ ಅಲ್ಲ.
ಹೌದ್ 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 ಹೌದ್. ನಾನು ಬರ್ತೇನೆ ನಿಮ್ ಹಿಂದ್ ಓಡಿ.
ಅದಕ್ಕ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಅವಿಗೆ ಚಾನ್ಸ್ ಹೋಗ್ತದ.
ಹೌದು. ಹಾ.
ಸರ, ನಮ್ಮ ಅಣ್ಣ
ಹಾ, ಈಗ ಪಿಂಟು ಮಾಸ್ತರ್ ಚಾಲ ಯಾವಾಗ?
ಇಲ್ಲಿ ಇದು ಗುಲಾಲ್ ಏನ್ ಹಚ್ಚನ್ರಿ ನಮ್ಮ ಅಣ್ಣ. ಈ ಗುಲಾಲ್ ಬಗ್ಗೆ ಮನ್ಯಾಗ ನಮ್ಮ ಹೆಂಡ್ರ ಬೇಗಳು ಕೇಳಕತ್ರಿ, ಬರ್ರಿ ಒಂಜರ.
ನಾವ್ ನಡ್ರಿ ನಮ್ ಕೂಡ, ನಮ್ಮ ಊರಿಗೆ ಒಂದ್ ನಾಲ್ಕು ಮಂದಿ.
ಅಲ್ಲದ ಅವಗಡ ದೇವರ ಸಾಮಗ ತುಕ್ಕ ದೇವರ ಹರುವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡ ಲಿಂಗ ಬೀರ ದೇವರ ಸಿಟ್ಟಿಗೇರಿ ಶರಣ ಮಾಳಪ್ಪ ಕೇಳ ಹೊತ್ತಿನ್ಯಾಗ ಮಾಳಪ್ಪ ಆ ಹುಳ ಮುಟ್ಟದ ಹೂವ ಕಪ್ಪಿ ಕಲ್ಕದ ಸೀತಾಳ ತಗೊಂಡು ತನ್ನ ಗುರುವಿನ ಸೇವಾ ಹೆಂಗ ಮಾಡ್ತಾನ ಅನ್ನತಕ್ಕಂಥದ್ದು, ಹುಲಿಗಿಣ್ಣ ತಂದು ಯಾವ ರೀತಿ ತನ್ನ ಗುರುವಿಗೆ ಉಣಿಸ್ತಾನ ಅಂತಕ್ಕಂಥ ಅದನ್ನ ನಾಲ್ಕು ನುಡಿ ಚಾಲ್ನಾಗ ಪಿಂಟು ಮಾಸ್ತರ್ ಹಾಡು ಹೇಳ್ತಾನ.
ಹೌದಾ? ಹೌದ್. ಹೌದ್.
ದೈವೆಲ್ಲ ಶಾಂತತೆ ಇಟ್ಟು ಕಾಪಾಡಬೇಕು ತಿಳ್ಕೊಂಡು ತಮ್ಮಲ್ಲಿ ಒಂದು ವಿನಂತಿ.
ಹಾ ಸರ್.